ನಮಸ್ತೆ, welcome back to my YouTube channel. ಇವತ್ತು ನಾವು ಬೀನ್ಸ್ ಕಾಳಿಂದ ಸಾಂಬಾರು ಮಾಡೋದು ಹೇಗೆ ಅಂತ ತಿಳಿಯೋಣ. ಈ ಬೀನ್ಸ್ ಕಾಳು ಸಾಂಬಾರಂತೂ ಮುದ್ದೆ ಜೊತೆಗೆ ಇವತ್ತು ನಾವು ತಿಂತಾಯಿದ್ದೀವಿ. ಮುದ್ದೆ ಜೊತೆಗೆ, ಚಪಾತಿ ಜೊತೆಗೆ, ಅನ್ನ ಜೊತೆಗೆ, ಪೂರಿ ಜೊತೆಗೆ, ದೋಸೆ ಜೊತೆಗೆ, ರೊಟ್ಟಿಗಳ ಜೊತೆಗೆ ಅಷ್ಟು ಚೆನ್ನಾಗಿರುತ್ತೆ. ಬೀನ್ಸ್ ಕಾಳು ಸೀಸನ್ ಬಂದ್ರಂತೂ ನಮ್ಮನೇಲಂತೂ ಇದೇ ಜಾಸ್ತಿ ಸಾಂಬಾರು ಮಾಡ್ತಾನೆ ಇರ್ತೀವಿ. ಇದು ಹಾಸನಲ್ಲಿ ಜಾಸ್ತಿ ಬೆಳೀತಾರೆ. ಅಕ್ಕ ಅವರು ಊರಿಂದ ಕೊಟ್ಟು ಕಳಿಸಿದ್ರು, ಅದು ಬಿಡಿಸಿ ಕೊಟ್ಟು ಕಳಿಸಿದ್ರು ಪಾಪ. ಈ ಸಾಂಬಾರಿಗೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಟೊಮೊಟೊ. ಮೊದಲಿಗೆ ನಾವು ತೆಂಗಿನಕಾಯಿ ಮತ್ತು ಟೊಮೊಟೊನ ಬಿಟ್ಟು ಮಿಕ್ಕಿದೆಲ್ಲ ಪದಾರ್ಥಗಳನ್ನ ರುಬ್ಕೊಂಡು ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮೊದಲಿಗೆ ಕಾಳನ್ನ ತೊಳೆದು ಹಾಕೋಣ. ಕುಕ್ಕರ್ ಒಳಗಡೆಗೆ ಕಾಳನ್ನ ತೊಳೆದು ಹಾಕೋಣ. ಬೇಕಂದರೆ ನಿಮಗೆ ಕುಕ್ಕರ್ ಬೇಡ ಅಂದರೆ ನೀವು ಪಾತ್ರೆಯಲ್ಲೇ ಮಾಡ್ಕೊಬೋದು. ಹಸಿ ಕಾಳು ಬೇಗ ಬೆಂದೋಗುತ್ತೆ. ಆದರೆ ನಾನಿಲ್ಲಿ ಕುಕ್ಕರಲ್ಲಿ 1ರಿಂದ ಅಥವಾ 2 ವಿಷಲ್ ಬಾರಿಸಿದ್ರೆ ಸಾಕು. ಕಾಳನ್ನ ಎಣ್ಣೆಲಿ ಚೆನ್ನಾಗಿ ಹುರಿದು ರುಬ್ಬಿದಂಥ ಮಸಾಲೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಮತ್ತು ಅಡುಗೆ ಅರಿಶಿನ ಇಷ್ಟನ್ನು ಸೇರಿಸಿ ರುಬ್ಬಿಟ್ಟು ಮತ್ತು ಕಾಳು ಎಣ್ಣೆ ಹಾಕಿ ಕಾಳನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಹಾಕಿ ಸ್ವಲ್ಪ ನೀರು ಹಾಕಿ ನಾವು ಮನೇಲೇ ಮಾಡಿರೋಂಥ ಧನಿಯಾ ಮೆಣಸಿನ್ಕಾಯಿ ಪುಡಿ, ನಾವು ನಮ್ಮ ಲಾಸ್ಟ್ ವಿಡಿಯೋಗಳೆಲ್ಲ ತೋರಿಸಿದ್ದೀವಿ ಧನಿಯಾ ಮೆಣಸು ಮಸಾಲೆ ಸಾಂಬಾರಿಗೆ ಯಾವ ರೀತಿ ಪುಡಿ ಮಾಡಬೇಕು ಅಂತ. 1 kg ಧನಿಯಾ, 1 kg ಮೆಣಸಿನ್ಕಾಯಿ ತೊಗೊಂಡ್ರೆ 1/4 kg ಡಬ್ರಿ ಬ್ಯಾಡಿಗೆ ಹಾಕಿ ಚೆನ್ನಾಗಿ ಒಣಗಿಸಿ ಪುಡಿ ಮಾಡಬೇಕು. ಧನಿಯಾನ ಹುರಿಬೇಕು ಚೆನ್ನಾಗಿ. ಈಗ ಖಾರದ ಪುಡಿನ ಹಾಕಿ ಬೇಯಕ್ಕೆ ಬಿಡೋಣ. ಖಾರ ಚೆನ್ನಾಗಿ ಬೇಯಬೇಕು, ಯಾಕಂದರೆ ನಾವಿಲ್ಲಿ ಯಾವುದೇ ರೀತಿ ಮಸಾಲೆಗಳನ್ನ ಸಪ್ರೇಟಾಗಿ ಹುರಿದಿಲ್ಲ. ಹಾಗಾಗಿ ಸ್ವಲ್ಪ ಉಪ್ಪನ್ನ ಸೇರಿಸಿ ಖಾರನ ಕುದಿಯೋಕ್ಕೆ ಬಿಡೋಣ ಚೆನ್ನಾಗಿ. ನಂತರದಲ್ಲಿ ತೆಂಗಿನಕಾಯಿ ಮತ್ತು ಟೊಮೊಟೊ ಹಣ್ಣನ್ನ ನುಣ್ಣಗೆ ರುಬ್ಕೊಳ್ಳೋಣ. ರುಬ್ಬಿದಂಥ ತೆಂಗಿನಕಾಯಿ ಟೊಮೊಟೊ ಹಣ್ಣನ್ನ ಈ ಬೇಯ್ತಾರಂಥ ಖಾರದ ಜೊತೆಗೆ ಸೇರಿಸಿ ನಮಗೆ ಸಾರು ಎಷ್ಟು ಬೇಕೋ ಅಷ್ಟು ಒಂದು ಸಮವಾಗಿ ಮಾಡೋಣ. ತುಂಬ ತೆಳ್ಳಗೆ ಬೇಡ, ಇದು ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ. ಬೀನ್ಸ್ ಕಾಳು ಸಾಂಬಾರು ಇದು ಒಂದೊಂದು ಸಲ ಸೀಸನಲ್ಲಿ ಮೈಸೂರಲ್ಲಿ 300 ರೂಪಾಯಿ ಎಲ್ಲ kg ಆಗ್ಬಿಟ್ಟಿರುತ್ತೆ. ಎಲ್ಲ ಆಯಿತು. ಸಾಂಬಾರನ್ನ ಒಂದು ಸಮ ಮಾಡಿ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿ 1ರಿಂದ 2 ವಿಷಲ್ ಬಾರಿಸಿದ್ರೆ ಸಾಕು. ನೋಡಿ, ರುಚಿಯಾದಂತಹ ಬೀನ್ಸ್ ಕಾಳು ಸಾಂಬಾರು ರೆಡಿಯಾಗಿದೆ. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾವು ತೋರಿಸೋಂಥ ರೆಸಿಪಿಗಳನ್ನೆಲ್ಲ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ.